ನನ್ನ ನನ್ನ ತಪ್ಪಾತಾನ.
ಅಷ್ಟ ಅನ್ನೋದಕ್ಕನ ಸದಾಶಿವಪ್ಪ ಜಗದ್ರಿ. ಜಿಗಿ ಬಂದಿತ್ರಿ ಅವ್ರಿಗೆ, ಎದಿ ತಕ ಬಂದಿತ್ರಿ, ಮನಗಂಡ ಚುಮ್ತಿತ್ರಿ ಅದು.
ಹಾಂ ಹೌದು.
ಅಪ್ಪ ಹೇಳ್ತಿದ್ರಿ, ತಳಗಿನ ಮಠದಾಗಿಂತ್ರ ಬರ್ತೇನ್ರಿ ನಾನು, ಏ ನಮ್ ಬಬಲಾದಿ ಸದಾಶಿವಪ್ಪ ಅಂದ್ರ ಹಂತಿಂತಾವ ಅಲ್ರಿ ಅವ, ಅವ ಬೆಂಕಿ ಎತ್ತಿದ್ರಿ. ಯಪ್ಪ ಹೌದು, ಇವ್ರ ಬೆಂಕಿ ಇಲ್ಲ ಅಂತ ನನ್ನ ಮನಸ್ಸು ಆಗ ಒಪ್ಪಿತ್ರಿ. ಅದು ಒಪ್ಪಿದ ಕೊಳೆನ ರೀ ಮತ್ತೆ ಎರಡ್ ಮೂರ್ ನಂಬರ್ ಮತ್ತೆ ಯಾರು ಬರ್ತಿರ್ಬೇಕು ಅಂತ ನೋಡ್ಬಿಡ್ದ ನಮ್ಮ ಜ್ಞಾನದೇವ್ ತುಕಾರಾಮ್ ಮಹಾರಾಜರ್ದಾರ್ಲೆ, ಜ್ಞಾನೇಶ್ವರ ಮಹಾರಾಜರಿ ಅವ್ರು ಬಂದ್ರಿ.
ಜ್ಞಾನೇಶ್ವರ ಮಾತು.
ಅವ್ರು ಬಿಳಿ ಶುಭ್ರ ಅರಿಬಿ ಆಗಿದ್ದು ರೀ, ಅವ್ರು ಬಂದ್ರಿ. ಅವ್ರ ಆಗಂತ್ಲೆ ಹ್ಮ್ ಹ್ಞೂ ಅದಾಗಿತ್ತಪ್ಪ.
ದಡಿ ಬಂಗಾರ ದಡಿ ಮೇಲೆ.
ಮತ್ ಇನ್ನೊಬ್ರದಾರ್ಲೆ ವೀಣಾ ಹಾಕೊಂಡಿರ್ತಾರ್ಲೆ, ಅವರು ಬಂದ್ರಿ. ಜ್ಞಾನದೇವ್ ಇನ್ನೊಬ್ರದಾರ ನೋಡಪ್ಪ, ಅವ್ರು ಬಂದ್ರಿ. ಜ್ಞಾನೇಶ್ವರ ಮಹಾರಾಜರ ನೋಡ್ರಿ, ಅವ್ರು ಬಂದ್ರಿ. ತುಕಾರಾಮ್ ರೀ, ಅವ್ರ ಇನ್ನೊಬ್ರದ್ ನೆನಪಿಲ್ರಿ ನನಗ, ಅವರು ಬಂದ್ರಿ.
ನನ್ನ ನೆನಪು.
ಅವ್ರೆಲ್ಲಾರು ಬಂದ್ರ ಆಗ್ಬಿಡ್ದನ ಗೋಪಾಲ್ರು ಗೋಪಿಕಾ ಸ್ತ್ರೀಯರು ಒಟ್ಟು ಎಲ್ಲಾ ಬಂಡಿಗಿನಿ ಮಠದಾಗ ಬಾಳ ಚಂದ ಕುಣದ್ರಿ. ನಡು ನಮ್ ಪಾಂಡುರಂಗನ್ ಮಾಡಿರ್ರಿ, ಈಚೆ ಕಡೆ ಬಬಲಾದಿ ಸದಾಶಿವಪ್ಪ ಅದರ್ರಿ. ಅವ್ರ ಹೆಂಗ್ ಕುಣಿತಾರಲ್ಲ ನಾನು ಹಂಗ ಕುಣದನ್ರಿ. ಕುಣದ್ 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 ಅನ್ಕೂಡ ಬೆಳಕಾಗ್ಬಿಟ್ಟಿತ್ರಿ ಅದು. ಬೆಳಕ್ ಆದ್ಕೊಣ ನನಗೇನ್ ಅನಿಸ್ತ್ರಿ, ಯಪ್ಪ ಎಂತ ಕನಸು ತೋರಿಸಿದಿಪ್ಪ ಅನಿಶಾ ನೀನು, ನೀ ಅದಿ ಪಂಡ್ರಾಪುರದಾಗ, ನಾ ಅದನ್ ಕೆಸರುಗೊಪ್ಪದಾಗ, ಇದು ಎಂತ ಕನಸಪ್ಪ ಅಂದಾಕಿನ ಮತ್ತೇನ್ ಮನಿ ನನ್ ಗಂಡ ಮತ್ ಪಂಡ್ರಾಪುರಕ್ಕೆ ಹೋಗ್ಯಾನ ಅಂತ ಹೇಳಿ ಕೌದಿ ಮುಸುಕ್ ಹಾಕಿ ಮತ್ ಮನ್ಕೊಂಡ್ರಿ. ನಾ ಮನ್ಕೋಗುಡ್ದನ ಅಪ್ಪ ಎಲ್ಲಿ ಪಂಡ್ರಾಪುರದಾಗ ಇದ್ರಲ್ಲೇ ಅಲ್ಲೇ ಹೋದನ್ರಿ. ನಾ ಅಲ್ಲೇ ಹೋದನ್ರಿ ಕನಸಿನ್ಯಾಗ. ಮತ್ತ ಅಲ್ಲಿ ಹೋಗ್ಬಿಡ್ದನ ನಾ ಹೆಂಗ ಆದ್ನಪ್ಪ ಅಂದ್ರ ನಾ ನಾನಾ ಬಬಲಾದಿ ಸದಾಶಿವಪ್ಪ ಅದನ್, ನಾನಾ ಬಬಲಾದಿ ಸದಾಶಿವಪ್ಪ ಅದ,
ಅಂದ್ರ ನೀ ಯಾವನ್ ಧ್ಯಾನ ಮಾಡ್ತೀಯ ಅವನ ನೀ ಯಾಕೆ
ನಾನಾ ಬಬಲಾದಿ ಸದಾಶಿವಪ್ಪ ಅದನ್ರಿ. ಒಂದ ಓಣ್ಯಾಗಿತ್ತು, ಆ ಓಣ್ಯಾಗ ಮನಗಂಡ ಈ ಮಂಜ್ ಇರ್ತೈತ್ರಲ್ಲ, ಮಂಜ್ ಬಿದ್ದ ಟೈಮ್ದಾಗ ನಶಿಕ್ನಾಗ ಇರ್ತೈತ್ರಲ್ಲ, ಆ ಟೈಮ್ ಆಗಿತ್ರಿ.
ಬಾಜ ಬಾಜ
ಹಾ ಹಂಗಾಗಿತ್ರಿ. ಆಗಂತ್ಲೇನ ನಾ ಬಬಲಾದಿ ಸದಾಶಿವಪ್ಪ ಆಗಿನಿ. ನನಗ ಕ್ಯಾಮಿ ಅಂಗಿ ತಳಗ ಒಲ್ಲೆ ಆಗಿತ್ತು, ಹಿಂಗ ಎಳಿತಿತ್ತು, ಚ ಇದು ಚಾಳಿ ಎಳಿತಿತ್ತು, ಹಸಿರು ಪಟಕ ಇತ್ತು, ಎಲ್ಲ ಇತ್ರಿ. ಎಲ್ಲ ಇರಂತ್ಲೇನ ನಾ ಏನ್ ಮಾಡ್ನಿಪ್ಪ ಅಂದ್ರ ಓಣಿ ನೋಡಿನಿ, ಎಲ್ಲಾ ಕಡೆ ಬಾಗ್ಲಾನ ಹಾಕಿದ್ವು ರೀ, ಅವು ಕಿಲಿನ ಹಾಕಿದ್ದರ್ರಿ. ಒಂದು ಬಾಗಿಲು ಒಟ್ಟ ತೆಗದರ್ಕಿಲ್ಲ. ನಾ ಏನ್ ಮಾಡ್ನಿ ಅಂದ್ರ ದೇವಲೋಕದ ಬುಡ್ಬುಡ್ಕೆ ನಾನು ದೇವರ ಹೇಳುತ್ತಾ ಬಂದಿನ ಮಗಳ, ಕೈಲಾಸ ಹಾಳ ಕೆಡಿನ ಮಗಳ, ಭೂಲೋಕ ಕೈಲಾಸ ಮಾಡಿನ ಮಗಳ ಹಿಂಗ ಸಾರ್ಕೋತ ಹೋದನ್ರಿ. ಈ ಕೈಯ ಈ ಕೈ ಆಗಿರ್ಕಿಲ್ರಿ, ಬಾಳ ಉದ್ದಾಗಿದ್ದು ರೀ ಆ ಬಬಲಾದಿ ಸದಾಶಿವಪ್ಪ
ಕೈ ನೋವಾಗಿದ್ದು, ಕೈಯಾಗ ಚೂಡಿ ಆಗಿತ್ತಾನ ಕಾಲಾಗ.
ಆಗಿತ್ತ ಇತ್ತಪ್ಪ.
ಕಾಲಕ್ಕೆ ಚೋರಿ ಆಗಿತ್ತ.
ಹ್ಮ್
ಏನು
ಅದಾಗಿತ್ರಿ. ಏನಂತ್ಲೆ ಸರ್ಕೋತ್ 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 ಹೋದನ್ರಿ. ಹೋಗ್ ಕುಡ್ದನ ಅಪ್ಪ ಅಡ್ದೂರ್ ಇದ್ರಿ, ನಾ ಒಂದಿಟ್ ದೂರ ಇದ್ದನ್ರಿ. ಅಪ್ಪ ಇದನ್ನ ಟೈರ್ ಸುತ್ತಕೊಂಡಿದ್ರು, ಮ್ಯಾಗ ಬನಿಯನ್ ಹಾಕೊಂಡಿದ್ರಿ. ಅಲ್ಲಿ ನಿಂತ್ ಏನಂದ್ರೆ, ಎಲ್ಲ ಇವ್ನವನ ಇದ ನಮ್ಮ ಕೆಸಗಪ್ಪ ಎಲ್ಲವೂ ಹೌದು, ಮತ್ ಇದೇನ್ ಹೆಣ್ ಇದ್ದಿದ್ ಹೋಗಿ ನಮ್ ಬಬಲಾದಿ ಸದಾಶಿವಪ್ಪ ಆಗೈತ್ಲೆ ಅತ್ತಿಟ್ ಏನಂದ ಇಷ್ಟೇನಂದ್ರಿ.
ಗಂಡ ಆಗೈತೆ.
ಇಷ್ಟ ಅನ್ನೋದ್ಕನ ನನಗ್ ಮತ್ತ ಸೀರೆ.
ಏನು ಅದನ್ನ ಹೇಳುವಲ್ಲ, ಕುಡಿದಿದ್ದಿಲ್ಲ, ಆಗಿತ್ತಲ್ಲ.
ಹ್ಞೂನ್ರಿ, ಆಗಿತ್ತ.
ಆ ನಿಶೆ ಆಗ್ಬೇಕು, ಕುಡಿಯಲ್ದ ನಿಶೆ ಆಗಿರ್ಬೇಕು. ಅದ ಹಾಡು. ಮಣ್ಣು ಮಣ್ಣು ಹೆಂಟಿನ ಬೆಲ್ಲದ ಪೆಂಟಿ, ಬೆಲ್ಲದ ಪೆಂಟಿನ ಮಣ್ಣು ಹೆಂಟಿ, ಹಿಂಗೆ ಮಾಡ್ಯಾನ ನಾವು. ಯಾವ ಐಗೋಳದ ಹಂಗೆ ನಾವು ಅವನು ಐಗೋಳ, ನಾವು ಐಗೋಳತ್ತೀವಿ. ಆ ಆ ಐಗೋಳ ಅವ ಜಗವಶಿತ ಜಂಗಮ. ನಾವು ನಾರ್ದ ಜಂಗಮ ಸಹಿತ ಅಲ್ಲ. ನಾವು ನಾವು ಜಂಗಮ ಅಂದ್ರ ಅವನ ನಾವು ಅವ ಅವನ ಶಿವನವ ಸಾಂಬವ ಸಾಂಬನ ಅವತಾರ ಧರಣಿಗೆ ಬಂದಿತ್ತದು. ಗಂಗಾಧರ ಚಿಕ್ಕಪ್ಪ ಅಂದ್ರೆ ಸಣ್ಣದ ಅನ್ನೋದು. ಹಂಗ ಪಾಂಡುರಂಗ ಐವತ್ತು ರೂಪಾಯಿ ಕಣ್ಣಿ ಪಂಢರಪುರದಿಂದ ಇನ್ನೂ ಬರ್ತೈತಿ. ಅಲ್ಲಿ ಕತ್ತಿ ಕತ್ತಿ ಕಡ್ದು ಅಡುಗೆ ಮಾಡ್ಯಾನ ನಾವು ಬಬಲಾದವ್ರು. ಬಂದು ರಾಜ ನೋಡಿದ್ಗಳನ್ನ ಕತ್ತಿ ಕಡ್ದ ಅಂತ ಎಲ್ಲಾರು ಹೇಳ್ಯಾರ. ಏ ನಿಮ್ಮ ಕತ್ತಿ ಎಲ್ಲಿದಾವ ನೋಡಕ್ಕೆ ಅಲ್ಲಿ ಮೇಯಾಕ ಹತ್ತಾವಂತ. ಅವೆಲ್ಲ ಕತ್ತಿ ಮೇಯಾಕ ಹತ್ತಿದ್ವು. ಹಂಡೆದಾಗ ಕುಂತಾವ ಕತ್ತಿ ಅಲ್ಲಿ ಮೇಯಾಕ ಹತ್ತಿದ್ವು. ನಮ್ಮ ಕಡೆ ತಪ್ಪಾತ್ಪ ನೀ ದೊಡ್ಡ ಅಂತ ಐವತ್ತು ರೂಪಾಯಿ ಶಿವರಾತ್ರಿ ಒಮ್ಮೆ ಪಂಢರಪುರದಿಂದ ದಾನ ಬರ್ತೈತಿ ಬಬಲಾದಿ. ಈಗೇನು ಮಾಡ್ತೈತಿ ಗೊತ್ತಿಲ್ಲ. ಅಲ್ಲಿ ಇಂಥ ಪವಾಡ ಮಾಡ್ಯಾರ. ಅದಕ್ಕೆ ಬಬಲಾದಿ ಅವ್ರನ್ನ ಕೆಣಕಬಾರ್ದು. ಬಬಲಾದಿ ಅವ್ರ ಮ್ಯಾಲ ಕೂತು ನಾವು ತಳಕೊಂಡಿರ್ಬೇಕು. ಅವನ ಮುಂದೆ ನಾವು ಮ್ಯಾಲ ಕೂತು ಬಾದಿವ ಕುಲಾನ ಅವ್ರ ಮುಂದೆ ಮ್ಯಾಲ ಕೊಂಡಿರ್ಬಾರ್ದು. ಬಬಲಾದಿದು ನಾಯಿ ಮಾತು ಮ್ಯಾಲ ಕೂತಂದ್ರೆ ನಾವು ತಳಕೊಂಡಿರ್ಬೇಕು. ಬಬಲಾದಿ ಮಠದ ಪವಾಡ ಹಿಂಗದಾವ, ಭಾಳ ದೊಡ್ಡದಾವ. ಅವನ ವಿಠೋಬ, ಅವನ ಸದಾಶಿವ, ಅವ ಅವತಾರಿಕ. ಮುಗಿದೆಲ್ಲ ಮುಂದಾಗೋದೆಲ್ಲ ಬರ್ದಿಟ್ಟ ನೋಡು. ಇದೇ ಬಬಲಾದಿ ಮುಂದೆ ಹಾಡಿದಿಲ್ಲ. ಆದಿನಾರಾಯಣ ಸಾಧಿಸಿ ಬರ್ತಾನು ನಿರ್ಮಾಣ ಬೇಕನ್ನತ. ಅವ ನಮ್ಮಂಗಾಗಿ ನಮಗೆ ಹೇಳಿ ನಮ್ಮನ್ನು ಉದ್ಧಾರ ಮಾಡಿ ನಿಜವಾದ ಆನಂದ ಕೊಡಾಕ ಬಂದಾದ ಬಬಲಾದಿ ಮಠ.
ಅಷ್ಟನ್ನು ಅಪ್ಪ ಏನಂದ್ರಿ, ಇಷ್ಟ ಅನ್ನೋದ್ಕನ ನನಗ ಪಟ್ನ ಯಾಚರ ಆತ್ರಿ. ಇವ್ರ ನಮಗ್ ಪಾಂಡುರಂಗ್ರಿ. ನಾ ಇನ್ನೂ ಆದ್ರೂ ಪಂಢರಪುರ ನೋಡಿಲ್ರಿ.
ಪಂಢರಪುರದಾಗ ಎಲ್ಲಿದೆ?
ಅಲ್ಲೇ ಅದನಪ್ಪ.
ಹಾಂ, ಮತ್ತೆ ನೋಡಿಲ್ಲ ಅಲ್ಲಿ.
ನಾ ಯಾವತ್ತು ಬಂಡಿಗಿನಿ ಮಠದಾಗನ ಪಂಢರಪುರ ನೋಡ್ತೇನೆ.
ಈಗ ಈಗೆಲ್ಲ ಸಂತರು ಕೂತಾರ. ಈ ಸಂತರೆಲ್ಲ ಪಂಢರಪುರದವ. ಈಗೆಲ್ಲ ಪಂಢರಪುರದಾಗ ಕೂತೈತಿ. ಇದೆಲ್ಲ ವೈಕುಂಠನೇ ಐತಿ. ಹಾಂ, ಕುಂಟ ಮತ್ತೆ ಹುಡ್ತಾನ ಪಕ್ಕಿ ನಾನು ವೈಕುಂಠ ಇದೆ nipanalಗೆ. ಈ ಟೈಮ್ದಾಗ ಅವನ ಒಳಗದಾನ, ಅವನ ಇದೇ ಬಂದಾನ, ರುಕ್ಮಿಣಿನೂ ಬಂದ, ಸತ್ಯಭಾಮನು ಬಂದ, ಜಗಳಗಂಟು ಸತ್ಯಭಾಮನು. ಇದೇ ನೀವೇನು ಉಳಿ ಹಾಕ್ಯಾಡಕತ್ತೈತಲ್ಲ, ಹಾಕಿದ ಪಾತ್ರ ನಿಮ್ಗೆ ಉಳಿ. ಅದಕ್ಕೆ ಸುಮ್ ಕೂತ್ನಿ ಬಾಯಿಗಿಲ್ಲ. ಏ ಸತ್ರಾಜಿತ ನಮ್ಗೆ ನೋಡ, ಸತ್ಯಭಾಮ ಪಾಪ ಮ್ಯಾವ ಗೊಲ್ಲ, ಪಾಪ ಬಡ ಮನುಷ್ಯ. ಅವು ಹಿತ್ತಲ ಪತ್ಯ ನೋಡಕ್ಕಿಲ್ಲ, ಗೊಂಜಾಳ ಗುಡ್ಸಲತ್ತಿ ಸಾಹೇಬರು ಗೊಂಜಾಳ ಗುಡ್ಸಲು. ಮೊನ್ನೆ ಹೋಗಿ ನೋಡಿ ಬನ್ನಿ, ಒಬ್ರಿಗೆ ತೋರಿಸಿನಿ, ನಮ್ಗೆ ಗೊಂಜಾಳ ಗುಡಿಸಲು ಹೆಂಗೈತಿ ನೋಡಿ ತೋರ್ತಾನೆ. ಇಲ್ಲೇ ಅಲ್ಲಿ ತೊಪ್ಪತ್ತು ಪತ್ತ ಗೊಂಜಾಳ ಗುಡಿಸಲು ಅಂತ ಅಲ್ಲಿ ಐತಿ ನೋಡಪ್ಪ, ಮುಚ್ಚಾಕತೈತಿ ಅನ್ನೆ. ಅಲ್ಲ, ಅವನು ಅದು ಗೊಂಜಾಳ ಗುಡಿಸಲ್ಲ ಅನ್ನೋದು. ನಿನ್ನ ಜೋಡಿ ಮಾತಾಡೋದು ಬೇಡ. ಪಾಪ ನನ್ನ ಜೋಡಿ ಕುಂದಿರ್ಲಿಲ್ಲ ಅವ. ಅಂತ ಗೊಂಜಾಳ ಗುಡಿಸದ ನಮ್ಮ ಬಾಳೆ. ನಿಮ್ಮದೇನು ಆರ್ ಸಿ ಸಿ ಬಿಲ್ಡಿಂಗ ಹಂಗೆ ಹಿಂಗೆ ನಿಮ್ಮದೇನು ಹವಾ ಅಂತ nipanalದಾಗ ನೋಡಿ, ಎಲ್ಲ ಬೆಲೆ ಚಲೋ ಅದಾವ. ಎಲ್ಲ ಕಿನಾಲ ಪನಾಲ ಮಳಿ ಸಿಗಾರು ಪರಸಾಲದಾಗ ಇದ್ದಂಗೆ ಐತಿ ಕಬ್ಬು ಎಲ್ಲ. ಈ ಕಬ್ಬು ಹೆಂಗೆ ಹೆಂಗೆ ಬೆಳೆ ಹಚ್ತೈತಿ ನೋಡು, ಹಂಗೆ ಭಕ್ತಿ ಬೆಳಿಬೇಕು. ಅದು ಹೆಂಗೆ ಸಾಕಿಟ್ಟು ಹಾಕೈತಿ ನೋಡು, ಅದು ಮುಕ್ತಿ ಆಕೈತಿ. ಅದು ನಮಗೆ ಆಕೈತೆ. ಸಾಕಿಟ್ಟು ಆದ ಮತ್ತೆ ಏನಾಗಂಗಿಲ್ಲ ಅದು. ಹಂಗೆ ಮನುಷ್ಯ ದೇವ್ರ ಆದ ಮತ್ತೆ ಏನಾಗಂಗಿಲ್ಲ. ಅದಕ್ಕೆ ನೀವೆಲ್ಲ ದೇವ್ರ ಆಗ್ಬೇಕು.
ಇಷ್ಟೇ, ನಮಸ್ಕಾರ.
ಹಾಂ, ನಾವು ಹೇಳ್ತೀವಿ. ಅವ್ರ ಜಾಗ ಭಾಳ.